ಓ ಮೊದಲ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ಯೂಟ್ಯೂಬ್ ತುಂಬಾ ಸ್ಟ್ರಿಕ್ಟ್ ಆಗಿದೆ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಎಷ್ಟು ಸ್ಟ್ರಿಕ್ಟ್ ಆಗಿದೆ ಅಂದ್ರೆ ಒಂಚೂರು ಚೂರು ತಪ್ಪು ಮಾಡಿದ್ರು ಕೂಡ ನಮ್ಮನ್ನ ಆ ತಪ್ಪು ಮೇಲೆ ಹಿಡ್ದಾಕ್ತಾನೆ ಇದೆ, ಮಾನಿಟೈಸೇಷನ್ ಮಾಡ್ಕೊಡಕ್ಕೆ ಹೇಳ್ತಾ ಇದೆ. ಫ್ಯೂಚರ್ನಲ್ಲಿ ಏನಾಗುತ್ತಪ್ಪ ಅಂದ್ರೆ ಈಗೆಲ್ಲ ಒಂದ್ ಸಿಮ್ ಅಲ್ಲಿ ನೀವು ಆಲ್ರೆಡಿ ಎರಡು ಜಿಮೇಲ್ ಐಡಿ ಓಪನ್ ಮಾಡೋದು. ಒಂದ್ ಕಾಲದಲ್ಲಿ ಐದು ಮಾಡ್ಬೋದಾಗಿತ್ತು ಸ್ಟಾರ್ಟಿಂಗ್ ಅಲ್ಲಿ, ಎರಡ್ ಸಾವಿರದ ಐದು, ಎರಡ್ ಸಾವಿರದ ಹತ್ತು, ಹದಿನೈದಲ್ಲೆಲ್ಲ ಐದು ಜಿಮೇಲ್ ಐಡಿನ ನಾವು ಓಪನ್ ಮಾಡ್ಬೋದಾಗಿತ್ತು ಒಂದು ನಂಬರಿಂದ. ಆಮೇಲೆ ಈಗ ಎರಡು ಮಾಡಿದ್ದಾರೆ. ಇನ್ ನೆಕ್ಸ್ಟ್ ಫ್ಯೂಚರ್ನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಒಂದೇ ಒಂದು ನಂಬರ್ಗೆ ಒಂದೇ ಚಾನಲ್ ಮಾಡ್ತಾರೆ, ಆಮೇಲೆ ಒಂದ್ ಪರ್ಸನ್ಗೆ ಒಂದೇ ಚಾನಲ್ ಕೂಡ ಮಾಡ್ತಾರಂತೆ. ಇದೊಂದು ಅಪ್ಡೇಟ್ ಬಂದಿದೆ, ಇದು ಫ್ಯೂಚರ್ನಲ್ಲಿ ಬರುತ್ತಂತೆ ಎರಡ್ ಸಾವಿರದ ಇಪ್ಪತ್ತಾರು ಎಂಡಲ್ಲಿ, ಅಂದ್ರೆ ಈ ಟೈಮ್ನಲ್ಲಿ ನವೆಂಬರ್ ಡಿಸೆಂಬರ್ ಅಲ್ಲಿ ಬರ್ಬೋದು, ಅಥವಾ ಎರಡ್ ಸಾವಿರದ ಇಪ್ಪತ್ತೆಂಟು ಏಳು ಆಗ್ಬೋದು. ಓಕೆ, ನೆನಪಲ್ಲಿ ಇಟ್ಕೊಳ್ಳಿ ಈ ಅಪ್ಡೇಟು, ಹಾಕೊಳ್ಳಿ. ಒಂದೂವರೆ ವರ್ಷದ ಮುಂಚೆ ಎರಡು ವರ್ಷದ ಮುಂಚೆ ಈಗಲೇ ಹೇಳ್ಬಿಡ್ತಾ ಇದೀವಿ ನಾವು. ಓಕೆ, ಈಗ ಎಷ್ಟು ಸ್ಟ್ರಿಕ್ಟ್ ಆಗಿದೆ ಅಂದ್ರೆ ನಾವು ಯಾವತ್ತೂ ನೋಡಿಲ್ಲ ಮಾನಿಟೈಸೇಷನ್ಗಳಿಗೆ ತುಂಬಾ ಜನ ಚಾನಲ್ ಕೊಡ್ತಾರೆ. ಓಕೆ, ಇವ್ರು ಮಾನಿಟೈಸೇಷನ್ ಇವರೇ ಅಪ್ಲೈ ಮಾಡಿದ್ದಾರೆ, ಬಟ್ ತುಂಬಾ ಪ್ರಾಬ್ಲಮ್ ಆಗಿರೋದ್ರಿಂದ ಏನು ಬಂದಿದೆ ಅವ್ರಿಗೆ ಚಾನಲ್ ಅಲ್ಲಿ ಅಂತ ಭರತ ಹೇಳ್ತಾನೆ. ಎಷ್ಟು ಪ್ರಾಬ್ಲಮ್ ಆಗಿದೆ, ಏನಕ್ಕೆ ಈ ಪ್ರಾಬ್ಲಮ್ ಎಲ್ಲ ಬರುತ್ತೆ ಅಂತಾನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ತಾರೆ ನೋಡಿ, ಓಕೆನಾ? ನೀವೇನೋ ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಕಷ್ಟ ಆಗುತ್ತೆ, ಓಕೆನಾ? ಯಾಕಂದ್ರೆ ನಿಮಗೂ ಈ ಥರ ಈ ಥರ ಪ್ರಾಬ್ಲಮ್ ಎದುರಿಸ್ತೀರಾ. ಓಕೆ, ಅವರು ಅಷ್ಟೇನೆ, ನಾನು ಸರ್ ನಾನು ಲೈವಲ್ಲಿ ಬ್ಯುಸಿ ಆಗಿದೆ, ನೀವು ವಿಡಿಯೋಸ್ಕೊಂಡು ನೋಡೋಕ್ಕಾಗಿಲ್ಲ, ಸಾರಿ ಸರ್ ಅಂತ ಈಗ ಹೇಳ್ತಿದ್ರೆ. ಬಟ್ ನಮ್ಮ ಹತ್ರ ಬಂದ್ಮೇಲೆ ನಾವು ಪೇ ಮಾಡಿಸ್ಕೊಂಡೇ ಮಾಡಿಸ್ಕೊಂತೀವಿ, because ನಾವು ಕೆಲಸ ಮಾಡಬೇಕು, ವರ್ಕ್ ಮಾಡಬೇಕು, ಭರತ ಸ್ಕೂಲ್ಗೆ ಹೋಗ್ಬೇಕು, ವರ್ಕ್ ಮಾಡಿದ್ಮೇಲೆ ನಾವು ಚಾರ್ಜಸ್ ಇರುತ್ತಲ್ವ. ನಾನು ಅದೇ ಹೇಳ್ದೆ, ಮೇಡಮ್ ನಮ್ಮ ವಿಡಿಯೋ ನೋಡಿದ್ರೆ ಚಾ ಈ ಥರ ಇವತ್ತು ನೀವು ಅಮೌಂಟ್ ಪೇ ಮಾಡ್ಕೊಂಡು ಚಾನಲ್ನ ಪ್ರಾಬ್ಲಮ್ ಏನ್ ಸಿಗಾಕೊಂತಿರ್ಲಿಲ್ಲ ಮೇಡಮ್ ಅಂತಾನೆ ಹೇಳಿದೆ. ಏನು ಮಾಡೋದು ಸರ್, ಲೈವಲ್ಲಿ ವಿಡಿಯೋದಲ್ಲಿ ಇದರಲ್ಲೇ ಬ್ಯುಸಿ ಆಗ್ಬಿಟ್ಟೆ, ಯಾರ್ದು ವಿಡಿಯೋ ನೋಡೋಕೆ ಟೈಮ್ ಸಿಕ್ಕಿಲ್ಲ ಅಂದರು. ಬನ್ನಿ, ಆದ್ರೂ ಈಗ ನೋಡೋಣ ಅವ್ರ ಚಾನಲ್ ಏನೇನು ಪ್ರಾಬ್ಲಮ್ ಬಂದಿದೆ. ನೆಕ್ಸ್ಟ್ ನಿಮ್ಗೆ ಆ ಪ್ರಾಬ್ಲಮ್ ಬರ್ದಿರೋ ಮಾನಿಟೈಸೇಷನ್ ಆಗಬೇಕು ಅಂದರೆ ಈ ವಿಡಿಯೋ ನೋಡಲೇಬೇಕು ನೀವು, ಓಕೆನಾ? ಹೊಸ ಯೂಟ್ಯೂಬರ್ಸ್ ಯಾರು ಇದ್ದೀರಾ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಬನ್ನಿ, ಏನು ಬರುತ್ತದು, ಏನೇನು ಬಂದಿದೆ ಅವ್ರ ಚಾನಲ್ ಪ್ರಾಬ್ಲಮ್, ಏನೇನು ಪ್ರಾಬ್ಲಮ್ ಆಗಿದೆ?
ಆಕ್ಚುಲಿ ಬಂದಿರೋದು ಮೂರು ಪ್ರಾಬ್ಲಮ್.
ಓಹೋ,
ಒಂದು ರಿಯೂಸ್ ಕಂಟೆಂಟ್, ಇನ್ನೊಂದು ಮಿಸ್ಲೀಡಿಂಗ್ ಮೆಟಾಡೇಟಾ, ಇನ್ನೊಂದು misleading thumbnails.
ಓಕೆ ಓಕೆ, oh my god,
So ಮೂರು ಪ್ರಾಬ್ಲಮ್ ಬಂದಿದೆ. ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತೇನೆ. ರಿಯೂಸ್ ಕಂಟೆಂಟ್ ಅಂದ್ರೆ ಗೊತ್ತು ನಿಮ್ಗೆಲ್ಲ.
ಹ್ಮ್
ಅಂದ್ರೆ ಇವ್ರೇನ್ ರಿಯೂಸ್ ಮಾಡಿದಾರೆ ಅಂತ ಅಂದ್ರೆ ಇನ್ಸ್ಟಾಗ್ರಾಮ್ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ಬಿಟ್ಟಿದ್ದಾರೆ. ಮತ್ತೆ
ಬಟ್ ಅವ್ರು ಇನ್ಸ್ಟಾಗ್ರಾಮ್ ಇಲ್ಲ ಅಂತ ಹೇಳಿದ್ರು, ಮೋಸ್ಟ್ಲಿ ಅದು ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ ಅನ್ಸುತ್ತೆ, ಇಲ್ಲ ಯಾರು ಅಪ್ಲೋಡ್ ಮಾಡಿರ್ತಾರೆ, ಅದು ಆ ಟೈಮ್ ಇದಾಗುತ್ತೆ,
ಹೌದು. ಆಮೇಲೆ ಮತ್ತೆ ಡಿಲೀಟ್ ಆಗಿರುತ್ತೆ ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ.
ಓಕೆ,
ಆದ್ರೆ ಇನ್ಸ್ಟಾಗ್ರಾಮ್ ಇಂದ ಒಂದು ಎಕ್ಸ್ಟ್ರಾಕ್ಟ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಸೊ ಇದು ರಿಯೂಸ್ ಆಯ್ತು. ನೆಕ್ಸ್ಟ್ ಮಿಸ್ಲೀಡಿಂಗ್ ಮೆಟಾಡೇಟಾ ಎಂತಕ್ ಬಂತು, ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದೀನಿ. ಮಿಸ್ಲೀಡಿಂಗ್ ಮೆಟಾಡೇಟಾ ಎಂದರೇನು ಅಂತ. ಏನಂತ ಅಂದ್ರೆ ಜಾಸ್ತಿ ಹ್ಯಾಶ್ ಟ್ಯಾಗ್ಸ್ ಹಾಕೋದು, ವಿಡಿಯೋ ವೈರಲ್ ಆಗೋದೋಸ್ಕರ ಹತ್ತು, ಇಪ್ಪತ್ತು, ನೂರು, ಸೊ ಈ ತರ ಹ್ಯಾಶ್ ಟ್ಯಾಗ್ಸ್ ಹಾಕ್ಬಿಡೋದು.
ಹ್ಯಾಶ್ ಟ್ಯಾಗ್ಸ್ ಹಾಕೋದು.
ಈ ತರ ಹ್ಯಾಶ್ ಟ್ಯಾಗ್ಸ್ ಪೂರ್ತಿ ಫಿಲ್ ಮಾಡ್ಬಿಟ್ರೆ ಮಿಸ್ಲೀಡಿಂಗ್ ಮೆಟಾಡೇಟಾ ಬರುತ್ತೆ.
ಓಕೆ,
ಈ ಡೈರೆಕ್ಟ್ ಆಗಿ ಕೊಟ್ಬಿಟ್ಟಿದ್ದಾರೆ, ಇಂಡೈರೆಕ್ಟ್ ಆಗಿ ವೈಲೇಷನ್ ಅಂತಾನು ಕೂಡ ಬರುತ್ತೆ, ನೆಂಪಲ್ಲಿ ಇಟ್ಕೊಳ್ಳಿ ಅದನ್ನ. ಮತ್ತೆ ಇನ್ನೊಂದು ಮಿಸ್ಲೀಡಿಂಗ್ ತಮ್ನೇಲ್ಸ್, ಇದೊಂದು ಹೊಸ ಅದು.
okay
ಮಿಸ್ಲೀಡಿಂಗ್ ತಮ್ನೇಲ್ಸ್ ಅಂತ ಅಂದ್ರೆ ಉದಾಹರಣೆಗೋಸ್ಕರ ನಾನೇನಾದ್ರು ದೊಡ್ಡ ಯೂಟ್ಯೂಬರ್ಸ್, ಉದಾಹರಣೆಗೋಸ್ಕರ ಒಂದು ದೊಡ್ಡ ಯೂಟ್ಯೂಬರ್ ಇರ್ತಾರೆ, ಅವ್ರದ್ದು ಒಂದು ತಮ್ನೇಲ್ ಹಾಕ್ಬಿಡ್ತೀನಿ ನಾನು, ಆ ವಿಡಿಯೋದಲ್ಲಿ ನಾನು ಇಡ್ತೀನಿ. ಇದು ಮಿಸ್ಲೀಡಿಂಗ್ ತಮ್ನೇಲ್ ಅಂದ್ರೆ ಕ್ಲಿಕ್ ಬೇಟ್ ಅದು.
ಓಕೆ.
ಏನೋ ಒಂದು ತೋರಿಸ್ತಾ ಇದೀರಾ, ಜನರಿಗೆ ಇಂಟ್ರೆಸ್ಟ್ ಇದೆ, ಆದ್ರೆ ಅದೇ ರಿಲೇಟೆಡ್ ಟಾಪಿಕ್ ಇರೋದಿಲ್ಲ ವಿಡಿಯೋದಲ್ಲಿ. ಮಿಸ್ಲೀಡ್ ಮಾಡ್ತಾ ಇದೀರಾ ಜನರನ್ನ, ಕ್ಲಿಕ್ ಬೈಟ್ ವಿಡಿಯೋಸ್ ಮಾಡ್ತಾ ಇದೀರಾ. ಸೊ ಇದನ್ನ ಮಿಸ್ಲೀಡಿಂಗ್ ತಮ್ನೇಲ್ಸ್ ಅಂತಾರೆ. ಸೊ ಇಷ್ಟು ಇವ್ರ ಚಾನಲ್ ಇರೋ ಮೂರು ಪ್ರಾಬ್ಲಮ್ಗಳು.
ನೋಡೋರಲ್ಲ, ನನ್ನ ಮೂರು ವರ್ಷದ ಲೈಫ್ನಲ್ಲಿ ಈ ತರ ಮೂರು ಮಾನಿಟೈಸೇಷನ್ ಪ್ರಾಬ್ಲಮ್ ಪ್ರಾಬ್ಲಮ್ ಬಂದಿರಲಿಲ್ಲ.
ಹೌದು
ಇವ್ರು ಏನ್ ಮಾಡಿದಾರೆ, ಮೋಸ್ಟ್ಲಿ ಯಾರ್ದೋ ಸ್ಕ್ರಿಪ್ಟ್ ಎಲ್ಲ ಕಾಪಿ ಮಾಡಿ ಹಾಕಿದ್ದಾರೆ ಇದರಲ್ಲಿ, ಅಲ್ಲೂ ಅಲ್ಲೂ ಪ್ರಾಬ್ಲಮ್ ಆಗಿದೆ. ಮತ್ತೆ ತಮ್ನೇಲು ಕಾಪಿ ಮಾಡಿ ಹಾಕಿರ್ತಾರೆ, ಅಲ್ಲೂ ಕೂಡ ರಿಯೂಸ್ ಕಂಟೆಂಟ್ಗೆ ಮತ್ತೆ ತಮ್ನೇಲಲ್ಲೂ ಇದಾಗಿದೆ. ದಯವಿಟ್ಟು ನೋಡಿ, ಇವೆಲ್ಲ ಮಾಡಕ್ ಹೋಗ್ಬೇಡಿ. ದೇವ್ರು ಏನೋ ಯಾರೋ ಹೇಳಿದ್ರು ಆ ಥರ ಹಾಕ್ಬೇಕಂತೆ, ಈ ಥರ ಹಾಕ್ಬೇಕಂತೆ, ಅದೆಲ್ಲ ನಡೆಯಲ್ಲ ಈಗ. ಈಗ ಯೂಟ್ಯೂಬ್ ಅಲ್ಲಿ ಆಲ್ಗೋರಿದಮ್ ಸೂಪರ್ ಆಗಿದೆ, ಏ ಪ್ರತಿಯೊಂದು ಡಿಕ್ಟೇಟ್ ಮಾಡುತ್ತೆ, ಓಕೆನಾ?
ಹೌದು
ಆಮೇಲೆ ನಿಮ್ಗೆ ಕಷ್ಟ ಆಗುತ್ತೆ. ಈಗ ನೋಡಿ, ಇವ್ರ ಚಾನಲ್ ರೀಅಪ್ಲೈ ಮಾಡೋರು ಸಕ್ಸಸ್ ಆಗಿಲ್ಲ, ಓಕೆ. ಮತ್ತೆ ಈಗ ಚಾನಲ್ ಎಲ್ಲ ಪೂರ್ತಿ ಮತ್ತೆ ರೆಡಿ ಮಾಡಿ ಮತ್ತೆ ರೀಅಪ್ಲೈ ಮಾಡ್ಬೇಕು ಈಗ, ಓಕೆ. ಈ ತರ ಚಾನಲ್ ಮುಂದಕ್ಕೆ ಹೋಗ್ತಾ ಇರುತ್ತೆ ಮೂರು ತಿಂಗಳು ಆರು ತಿಂಗಳು. ಆಮೇಲೆ ನಿಮ್ಗೇನು ಅನ್ಸುತ್ತೆ, ಯೂಟ್ಯೂಬೇ ಬೇಡಪ್ಪ ವೇಸ್ಟು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀರಾ. ದಯವಿಟ್ಟು ಈ ರೀತಿ ಮಾಡಕ್ ಹೋಗ್ಬೇಡಿ. ನಿಮ್ಮದೇ ಓನ್ ಕಂಟೆಂಟು, ನಿಮ್ಮದೇ ಓನಾಗಿ ಹ್ಯಾಶ್ ಟ್ಯಾಗ್ಸು, ನಿಮ್ಮದೇ ಓನಾಗಿ ಎಲ್ಲ ಹಾಕಿ, ಓಕೆನಾ? ಬೇರೆಯವ್ರದ್ದು ಹ್ಯಾಶ್ ಟ್ಯಾಗ್ಸ್ ಕಾಪಿ ಮಾಡ್ಕೊಂಡ್ರು ಈ ರೀತಿ ಪ್ರಾಬ್ಲಮ್ ಆಗ್ತದೆ. ಹ್ಯಾಶ್ ಟ್ಯಾಗ್ಸ್ ಕಾಪಿ ಮಾಡ್ಕೊಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಓವರ್ ಆಗಿ ಈ ಚಾನಲ್ ಇರೋದು ಒಂದು ಐದು ಎತ್ಕೊಳೋದು, ಆ ಚಾನಲ್ ಒಂದು ಐದು ಎತ್ಕೊಳೋದು, ಅಲ್ಲ ಬರ ಆ ಚಾನಲ್ ಒಂದು ಐದು ಎತ್ಕೊಳೋದು, ಈ ರೀತಿ ಮಾಡೋದು, ಎತ್ಕೊಂಡು ಹದಿನೈದು ಇಪ್ಪತ್ತು ಹಾಕ್ಬಿಡೋದು, ಓಕೆ.
ಹೌದು ಹೌದು
ಆ ರೀತಿ ಎಲ್ಲ ಹಾಕಕ್ ಹೋಗ್ಬೇಡಿ. ಆಮೇಲೆ ಜಾಸ್ತಿ ಓವರ್ ಆಗಿ ವಿಡಿಯೋ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದು, ತುಂಬಾ ಅಲ್ಲಿಂದ ಅವರ ಅದ್ರ ಬಗ್ಗೆನೇ ಇದು ಮಾಡೋದು, ಅದು ಮಿಸ್ಲೀಡಿಂಗ್ ಮೆಟಾಡೇಟಾ ಆಗುತ್ತೆ.
ಹೌದು
ತುಂಬಾ ಪ್ರಾಬ್ಲಮ್ ಇದೆ, ಸುಮ್ಮನೆ ಅಲ್ಲ, ಓಕೆ. ಯೂಟ್ಯೂಬ್ ನೀವು ಏನೇ ಒಂದು ಬರೀತಿದ್ದೀನಿ ಅಂದ್ರೂ ಇನ್ಮೇಲೆ ನಿಮ್ಮ ಬರೆಯೋದೆಲ್ಲ ಆಲ್ರೆಡಿ ನಿಮ್ಗೆ ಗೊತ್ತು. ವಿಡಿಯೋ ಹಾಕ್ರು ಕೂಡ ಸಬ್ ಟೈಟ್ಲ್ ತಾನಾಗೆ ಬಂದ್ಬಿಡುತ್ತೆ. ನಾ ಮಾತಾಡ್ತಾ ಇರೋ ಈಗ ಆರಾಮಾಗಿ ಬರ್ತಾ ಇರುತ್ತೆ.
ಹೌದು, ಆರಾಮಾಗಿ ಬರುತ್ತೆ.
ಯೂಟ್ಯೂಬ್ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ ಅಲ್ವಾ, ಇವ್ರು ಇದ್ರ ಬಗ್ಗೆನೇ ಮಾಡ್ತಿದಾರೆ ಅಂತ. ಆ ಕಂಟೆಂಟ್ ಅಲ್ಲಿರ್ಬೇಕಲ್ಲಿ. ನೀವು ಅಲ್ಲೇನೋ ಮಿಸ್ಲೀಡಿಂಗ್ ತಮ್ನಿಲ್ಲ ಅದೇನ್ ಹೇಳಿದ್ರಲ್ಲ, ಆ ತರ ಮಾಡಿ ಕ್ಲಿಕ್ ಬೈಟ್ ತಗೊಳ್ಬೇಕು, ವ್ಯೂಸ್ ತಗೊಳ್ಬೇಕು ಅಂತ ನೋಡಿದ್ರೆ ಇದೆಲ್ಲ ನಡೆಯಲ್ಲ. ಫ್ಯೂಚರ್ನಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗ್ತಿದೆ ಯೂಟ್ಯೂಬ್. ಯಾಕಂದ್ರೆ ತುಂಬಾ ಜನ ಯೂಟ್ಯೂಬರ್ಸ್ಗಳು ಲಕ್ಷಾಂತರ ಜನ ಬರ್ತಾ ಇದಾರೆ ತಿಂಗಳಿಗೆ. ಅಂತವ್ರನ್ನ ಮೇಂಟೈನ್ ಮಾಡ್ಬೇಕಂದಾಗ ಸ್ಟ್ರಿಕ್ಟ್ ಆಗಿ ಅವ್ರು ಏನ್ ಮಾಡ್ತಾರೆ, ಮಾಡೇ ಮಾಡ್ತಾರೆ. ನಮ್ಗೆ ಲಕ್ಷ ಜನ ಬೇಡ, ಅದ್ರಲ್ಲಿ ಬರೀ ಒಂದ್ ಸಾವಿರ ಜನ ಇದ್ರೆ ಸಾಕು ಸಾಕು ನಮ್ಗೆ ದುಡ್ಕೊಂತೀನಿ ನಮಗೂ ಆಗುತ್ತೆ ಸಾಕು ಅಂತ ಫಿಲ್ಟರ್ ಮಾಡಿ ಎತ್ಕೊಂತಾರೆ ಅದರಲ್ಲಿ.
ಹೌದು, ಸಾಕಂತ ಈ ತರ ಮಾಡ್ತಾರೆ.
ಅರ್ಥ ಆಯ್ತಾ? ನೀವು ಕರೆಕ್ಟ್ ಆಗಿದ್ರೆ ಮಾತ್ರನೇ ಇದು ಸಾಧ್ಯ, ನೆನಪಲ್ಲಿ ಇಟ್ಕೊಳ್ಳಿ. ಕರೆಕ್ಟ್ ಆಗಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಖಚಿತ, ಓಕೆ. ಆಮೇಲೆ ಪ್ರಾಬ್ಲಮ್ ಉಚಿತ, ನೀವು ಅನುಭವಿಸ್ಲೇಬೇಕಾಗುತ್ತೆ.
ಹೌದು
ದಯವಿಟ್ಟು ಇವೆಲ್ಲ ನೋಡಿ, ಫಾಲೋ ಮಾಡಿ. ಏನೊಂದು ಅವರ್ ಎರಡು ಅವರ್ ಲೈವ್ ಮಾಡ್ತೀರಾ, ಟೈಮ್ ಸಿಕ್ಕೇ ಸಿಗುತ್ತೆ. ಐದು ನಿಮಿಷದ ವಿಡಿಯೋ ಮಾಡ್ತೀವಿ, ಹತ್ತು ನಿಮಿಷದ ವಿಡಿಯೋ ಮಾಡ್ತೀವಪ್ಪ, ಟೈಮ್ ಸಿಗಲ್ವಾ? ಕುತ್ಕೊಂಡು ನೋಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ನಿಮ್ಗೆ, ಓಕೆ. ಈ ಚಾನಲ್ ಇಂದ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ಫುಲ್ ಇದೆ, ಓಕೆ. ಏನಪ್ಪ ಏನೋ ಅಪ್ಪ ಮಕ್ಳು ಮಾತಾಡ್ತಾರೆ ಬೋರಿಂಗು ಅಂತ ಅನ್ಕೊಂಡ್ರೆ ನಿಮ್ಗೆ ಲಾಸು, ನನಗಂತೂ ಅಲ್ಲ. ಆಮೇಲೆ ಬಂದ್ಮೇಲೆ ನೀವು ನಾವೇ ಕೇಳಿದಷ್ಟು ಅಮೌಂಟ್ ಕೊಡ್ಬೇಕು, ನಾವು ಆಮೇಲೆ ಚಾನಲ್ ಸರಿ ಮಾಡ್ಕೊಡ್ಬೇಕು. ಯಾಕಪ್ಪ ಬೇಕು ನೋಡಿ, ನೀವು ವಿಡಿಯೋ ನೋಡಿ ಫಸ್ಟೇ ತಿಳ್ಕೊಂಬಿಟ್ರೆ ಕಷ್ಟ ಬಂದಾಗ ಬರಕ್ ಮುಂಚೆ ನೀವು ಪೂಜೆ ಮಾಡಿ ದೇವ್ರೇ ಒಳ್ಳೇದ್ ಮಾಡಪ್ಪ ಅಂದ್ರೆ ದೇವ್ರು ಒಳ್ಳೇದ್ ಮಾಡೇ ಮಾಡ್ತಾನೆ. ನೀವು ಇಲ್ಲಪ್ಪ ನಾನು ಕಷ್ಟ ಬಂದಾಗ ದೇವ್ರ ಹತ್ರ ಹೋಗ್ತೀನಿ ಅಂದಾಗ ಅವಾಗ ನಿಮ್ ಕೈ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಅವಾಗ ಕಷ್ಟ ಬಂದಾಗ ವೆಂಕಟರಮಣ ಅನ್ಬೇಕಾಗುತ್ತೆ. ಅದೇ ರೀತಿ ಆಗಿರೋದು ಇವ್ರದ್ದು. ದಯವಿಟ್ಟು ಹೇಳೋದು ಇಷ್ಟೇ ನಾನು, ದಯವಿಟ್ಟು ವಿಡಿಯೋಸ್ನ ನೋಡಿ, ಪ್ರಾಬ್ಲಮ್ ಬಗ್ಗೆ ವಿಡಿಯೋ ಮಾಡಿದಾಗ ದಯವಿಟ್ಟು ಅದನ್ನ ಹೋಗಿ ನೋಡಿ. ಅಪ್ಡೇಟ್ ಬಂದಾಗ ವಿಡಿಯೋ ನೋಡಿ. ಅಪ್ಡೇಟ್ ವಿಡಿಯೋ ವಿಡಿಯೋ ಮಾಡದೆ ಬಿಟ್ಬಿಟ್ಟೆ. ಆ ಸಾರ್ Kannada creator guide sir ಮನೆ ಮೆಸೇಜ್ ಮಾಡಿದ್ರು, ಸರ್ ಯಾಕೆ ಅಪ್ಡೇಟ್ ವಿಡಿಯೋ ಮಾಡ್ತಿಲ್ಲ ಅಂದ್ರೆ, ಎಕ್ಸಾಮ್ ಇದೆ ಸರ್, ಏನು ವ್ಯೂಸ್ ಏನು ಹೋಗಲ್ಲ, ಅದಕ್ಕೋಸ್ಕರ ನಂಗೆ ಮಾಡೋಕ್ಕೆ ಇಷ್ಟ ಇಲ್ಲ, ಅಲ್ಲಿಂದ ಬರಬೇಕು, ನೂರು ರೂಪಾಯಿ ಪೆಟ್ರೋಲ್ ಆಗುತ್ತೆ ಅಪ್ ಅಂಡ್ ಡೌನ್ ನಾವು ಹೋಗೋಕ್ಕೆ. ನೂರು ರೂಪಾಯಿ ಪೆಟ್ರೋಲಲ್ಲಿ ನೀವು ವಿಡಿಯೋ ನೋಡೋದು ಇಪ್ಪತ್ತು ರೂಪಾಯಿ. ಮೊನ್ನೆ ತಾನೇ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೂರು ಡಾಲರ್ ಕಂಪ್ಲೀಟ್ ಆಗೋದು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಸಿಗುತ್ತೆ. ಏನು ಸುಖ ಅಂತೇಳಿ ನೀವೇ ಯೋಚನೆ ಮಾಡಿ. ನೀವೆಲ್ಲರೂ ಸೇರ್ಕೊಂಡು ನೋಡಿದ್ರೆ ತಾನೇ ಅಪ್ಡೇಟ್ ವಿಡಿಯೋ ನಾವು ಮಾಡೋಕೆ ಇಷ್ಟ ಆಗೋದು. ಅದಕ್ಕೋಸ್ಕರ ಜಾಸ್ತಿ ಅಪ್ಡೇಟ್ ವಿಡಿಯೋ ಮಾಡ್ತಾ ಇಲ್ಲ ನಾವು. ಏನಿದೆ ಮೇನ್ ಮೇನ್ ಇಂಪಾರ್ಟೆಂಟ್ ಮಾತ್ರ ಚಾಯ್ಸ್ ಮಾಡ್ಕೊಂಡು ಮಾಡ್ತಾ ಇದೀವಿ. ಓಕೆ, ಇಲ್ಲಿಗೆ ವಿಡಿಯೋ ಮುಗ್ಸೋಣ.
ಓಕೆ ಪಾಪ, ಹೊಟ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರಿ. ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಲ್ಸ್ ಮತ್ತು kannada ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.